ಚೇತನಾಚೇತನಗಳಲ್ಲಿ ಗುರು ಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ನಿರಂತರದಿ ವ್ಯಾಪಿಸಿ ತಿಳಿಸಿಕೊಳ್ಳದೆ ಕಾತರವ ಪುಟ್ಟಿಸಿ ವಿಷಯದಲ್ಲಿ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವಧ್ಯ.
ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದೋಚ್ಛತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಪಿತೃಗಣ ಸಂಧಿ ಪದ್ಯ ಮೂವತ್ತೊಂದು. ಚೇತನಾಚೇತನಗಳಲ್ಲಿ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜೀವ ಜಡ ರಾಶಿಗಳಲ್ಲಿ ಮುಖ್ಯ ಪ್ರಾಣಾಂತರ್ಗತನಾದ ಜಗನ್ನಾಥ ವಿಠಲನು ಸರ್ವತ್ರ ವ್ಯಾಪಿಸಿದ್ದು ತನ್ನ ಇರುವನ್ನು ಅಭಿವ್ಯಕ್ತಿ ಮಾಡದೆ ಅಸುರ ಸ್ವಭಾವದ ತಮೋಯೋಗ್ಯ ಜೀವರಿಗೆ ವಿಷಯೋಪಭೋಗಗಳಲ್ಲಿ ಕಾತರವನ್ನು ಹುಟ್ಟಿಸಿ ಮೋಹಯುಕ್ತರನ್ನಾಗಿ ಮಾಡುತ್ತಾನೆಂದು ತಿಳಿಸುತ್ತಾರೆ. ಸರ್ವತ್ರ ವ್ಯಾಪ್ತನಾದ ಆ ಸರ್ವೇಶನ ಅನಂತಾನಂತ ಗುಣಾವಳಿಗಳನ್ನು ಉದ್ಗದಿತ ಕಂಠರಾಗಿ ಸ್ತುತಿಸುತ್ತಾ ಉಪಸಂಹಾರ ಮಾಡುತ್ತಾರೆ. ಶ್ರೀ ಪರಮಾತ್ಮನಿಂದ ಸೃಷ್ಟಿಸಲ್ಪಟ್ಟ ವಸ್ತುಗಳಲ್ಲಿ ಎರಡು ಪ್ರಕಾರ, ಚೇತನ ಮತ್ತು ಅಚೇತನ. ಇಂತಹ ಚೇತನಾಚೇತನಗಳಲ್ಲಿ ಶ್ರೀಹರಿಯು ವಿದ್ಯಮಾನನಾಗಿದ್ದಾನೆ. ಚೇತನರಲ್ಲಿ ಜೀವನಾಕಾರನಾಗಿ ಬಿಂಬರೂಪದಿಂದಲೂ, ಶುದ್ಧ ಜಡಗಳಲ್ಲಿ ತದಾಕಾರ ತದ್ರೂಪನಾಗಿ ಖಂಡಾಖಂಡ ರೂಪಗಳಿಂದಲೂ ವ್ಯಾಪ್ತ ರೂಪಗಳಿಂದಲೂ ಇದ್ದಾನೆ. ಬ್ರಹ್ಮಾಂಡಗತ ಸಕಲ ಜೀವ ಜಡ ಪದಾರ್ಥಗಳಲ್ಲಿ ಶ್ರೀಹರಿಯ ಪ್ರಥಮಾಂಗಭೂತರಾದ ಭಗವತ್ ಕಾರ್ಯ ಸಾಧಕರೂ ಆದ ಮುಖ್ಯ ಪ್ರಾಣ ದೇವರು ವಿದ್ಯಮಾನರಾಗಿದ್ದಾರೆ. ಅವರ ಅಂತರ್ಗತನಾಗಿ ಬಿಂಬನಾದ ಶ್ರೀಹರಿಯು ಸಕಲ ಚೇತನಾಚೇತನರಲ್ಲಿ ಇದ್ದಾನೆ. ಜಗನ್ನಾಥ ವಿಠಲ ಸ್ವಾಮಿಯು ಅನಾದ್ಯನಂತ ಕಾಲದಿಂದ ಸಕಲ ವಸ್ತುಗಳಲ್ಲಿ ದೇಶಕಾಲಾದಿಗಳಲ್ಲಿ ಸರ್ವತ್ರ ಎಡೆಬಿಡದೆ ವ್ಯಾಪಿಸಿಕೊಂಡಿದ್ದಾನೆ. ಶ್ರೀಹರಿಯ ಸನ್ನಿಧಾನವಿಲ್ಲದೆ ವಸ್ತುಗಳ ಗುಣ ಧರ್ಮಗಳ ಅಭಿವ್ಯಕ್ತಿ ಇಲ್ಲ. ಆ ನಿರಂಜನನು ತನ್ನ ಇರವನ್ನು ಮಾತ್ರ ತಿಳಿಯಗೊಡದೆ ಸಕಲ ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಿರುವನು. ಪಕ್ವದಶೆಯಲ್ಲಿರುವ ಸಾಧಕರಿಗೆ ಮಾತ್ರ ಅಪರೋಕ್ಷ ರೂಪವಾದ ತನ್ನ ಸಂದರ್ಶನ ಭಾಗ್ಯವನ್ನು ಅವನ ಇಚ್ಛೆಯಂತೆ ಕೊಡುವನು. ಇತರ ಸಾಮಾನ್ಯ ಜನರಿಗೆ ಅಗೋಚರನು. ಭಗವದ್ವೇಷಿಗಳೂ ತಮೋಯೋಗ್ಯರೂ ಆದ ದೈತ್ಯರಿಗೆ ಯಾತುಧಾನರೆಂದು ಹೆಸರು. ಭಗವದ್ಭಕ್ತರ ದ್ವೇಷಿಗಳು ಪಂಚಭೇದ ತಾರತಮ್ಯ ಜ್ಞಾನರಹಿತರು.
ಜೀವೇಶರಿಗೆ ಐಕ್ಯ ಸಾಧಿಸುವ ಮಾಯಾವಾದಿಗಳು ಸರ್ವಕಾಲಗಳಲ್ಲಿ ಪ್ರಾಪಂಚಿಕ ವಿಷಯೋಪಭೋಗಗಳಲ್ಲಿ ತನ್ಮಯರಾಗಿರುವವರು. ಭಗವತ್ ಸಂಬಂಧವಾದ ವಿಷಯ ಪ್ರಸ್ತಾಪವೇ ಅವರಿಗೆ ಬೇಕಿಲ್ಲ. ಇದರಿಂದ ಭಗವಂತನನ್ನು ಅವರು ಪೂರ್ತಿ ಮರೆತು ವಿಷಯ ಸುಖಗಳೇ ಶಾಶ್ವತವೆಂದು ತಿಳಿದು ಅದರಲ್ಲಿ ಮಗ್ನರಾಗಿ ದುಸ್ಸಾಧನೆಯನ್ನು ವೃದ್ಧಿ ಮಾಡಿಕೊಳ್ಳುವರು. ಅಂತ್ಯದಲ್ಲಿ ಅವರಿಗೆ ನಿತ್ಯ ದುಃಖ ರೂಪವಾದ ಗತಿಪ್ರಾಪ್ತಿ. ಈ ರೀತಿ ದೈತ್ಯರನ್ನು ವಿಷಯಾದಿ ಮೋಹಯುಕ್ತರನ್ನಾಗಿ ಮಾಡುವ ಮಾಧವನಿಗೆ ಯಾರಿಂದಲೂ ಯಾವ ಕಾಲದಲ್ಲೂ ಭಯವಿಲ್ಲ. ಅನಾದ್ಯನಂತ ಕಾಲದಿಂದ ಸುಖ ಪರಿಪೂರ್ಣನು. ಅವನ ಆನಂದ ನಿತ್ಯ, ಅಪ್ರಾಕೃತ, ಅಪಾರ, ಅಪ್ರಮೇಯ. ಜೀವರಿಗಿರುವ ಯಾವ ದೋಷಗಳೂ ಅವನಲ್ಲಿ ಇಲ್ಲ, ಪಾಪರಹಿತನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಲಕ್ಷ್ಮೀ ನರ್ ನರಸಿಂಹಾರ್ಪಣಮಸ್ತು.